ಸೊ ಸರ್, ಈಗ ಕ್ಯಾನ್ಸರ್ ದೃಢಪಡ್ತು ಅಂತ ಹೇಳಿದ ನಂತರದಲ್ಲಿ ಕ್ಯೂರಿಂಗೇ ಇಲ್ಲ ಅನ್ನುವಂತಹ ಕಾಯಿಲೆ ಇದು. ಸೊ ಅಲೋಪತಿ, ಆಯುರ್ವೇದಿಕ್, ಹಾಗೆಯೇ ಇನ್ನೊಂದು ಧನ್ವಂತರಿಯಲ್ಲಿ ಈ ಒಂದು ಔಷಧಿಯನ್ನು ಕೆಲವೊಂದು ಕಡೆ ಕೊಡ್ತಾರೆ ಅಂತ ಹೇಳಿ ಆ ದಿವಸದಲ್ಲಿ ಅಥವಾ ಜಪ ತಪಗಳನ್ನು ಮಾಡಿ ಆ ಔಷಧಿಯನ್ನು ಕೊಡ್ತಾರೆ. ಮೂರರಲ್ಲಿ ಯಾವುದು ಉತ್ತಮ, ನಿಜವಾಗಿಯೂ ಎಲ್ಲಿ ಸರಿಯಾದ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳಿ.
ಕ್ಯಾನ್ಸರಲ್ಲಿ ಕ್ಯೂರ್ ಇಲ್ಲ ಅಂತ ಏನಿಲ್ಲ. ನಮ್ಮ ತುಂಬ ಕ್ಯಾನ್ಸರ್ ಪೇಷಂಟ್ಸ್ ನೋಡಿದ್ದೀವಿ, ಚೆನ್ನಾಗೇ ಇರ್ತಾರೆ. ಅದರಲ್ಲಿ ಯಾವ ಟೈಪು, ಯಾವ ಸ್ಟೇಜಲ್ಲಿ ಡಯಾಗ್ನೋಸಿಸ್ ಆಗುತ್ತೆ ಅದು ಇಂಪಾರ್ಟೆಂಟು. ಕ ಹೇಳಿದೆಲ್ಲ ನಿಮಗೆ ಸ್ಕ್ರೀನಿಂಗ್ ಸೌಲಭ್ಯ ಇಲ್ಲ, ಫೆಸಿಲಿಟಿ ಇಲ್ಲ. ಈಗ ಯಾರು ಎಜುಕೇಟೆಡ್ ಇರ್ತಾರೋ, ಯಾರು ಬೇರೆ ಕಾಯಿಲೆಗೋಸ್ಕರ ತೋರಿಸ್ಕೊಳ್ಳೋಕೆ ಬಂದಿರ್ತಾರೆ, ಅಂಥವ್ರು ಏನಿದೆ ಅದು ಅಪಾರ್ಚುನಿಟಿ ಅಂತ we take and screen ಮಾಡ್ತೀವಿ. ಬಟ್ ಆಯುರ್ವೇದಿಕ್ ಅದು ಬೇರೆದು I don't comment on it because I I am not the expert. Allopathy ಬಗ್ಗೆ ಬರಬೇಕಾದ್ರೆ ಇದ್ರ ಮೇಲೆ ಹೇಗೆ ಅವ್ರದ್ದು ಪ್ರೋಗ್ನೋಸಿಸ್ ಅಂತ ಹೇಳ್ತೀವಿ, ಎಷ್ಟು ಸರ್ವೈವಲ್ ಇರ್ಬೋದು, ಹೇಗೆ ಇಂಪ್ರೂವ್ ಆಗುತ್ತೆ ಅಂತ. ಈಗ ಇತ್ತೀಚೆಗೆ ತುಂಬ ಅಡ್ವಾನ್ಸ್ ಆಗಿ ಟ್ರೀಟ್ಮೆಂಟ್ ಬಂದಿದೆ ಲಂಗ್ ಕ್ಯಾನ್ಸರಲ್ಲಿ. ಮಾಲಿಕ್ಯುಲರ್ ಮಾರ್ಕರ್ಸ್ ಅಂತ ಹೇಳ್ತೀವಿ, ಆಮೇಲೆ ಜೀನ್ ಥೆರಪಿ, ಇಮ್ಯುನೊಥೆರಪಿ ಅಂತ ಹೇಳ್ತೀವಿ. ಇದು ಏನಂದರೆ ಕೆಲವೊಂದು ಟೆಸ್ಟ್ ಮಾಡ್ತೀವಿ ಒಮ್ಮೆ ಕ್ಯಾನ್ಸರ್ ಡಿಟೆಕ್ಟ್ ಆದಮೇಲೆ. ಈಗ ಹೇಗೆ ಟೆಸ್ಟ್ ಮಾಡ್ತೀವಿ ಅಂದರೆ, ಏನೋ ಗಡ್ಡೆ ಕಾಣಿಸ್ತು, ಬಯಾಪ್ಸಿ ಮಾಡ್ತೀವಿ. ಅದಕ್ಕೆ ಹಲವಾರು ವಿಧಗಳಿದ್ದಾವೆ. ನಾವು ಬ್ರಾಂಕೋಸ್ಕೋಪಿ ಮುಖಾಂತರ, ಇ ಬಸ್ ಮುಖಾಂತರ, ಆಮೇಲೆ ಸಿ ಟಿ ಮುಖಾಂತರ ಅಥವಾ ಥೊರೆಕೋಸ್ಕೋಪಿ ಮುಖಾಂತರ, ಹಲವಾರು ವಿಧಗಳಿಂದ ಅದಕ್ಕೆ ಡಯಾಗ್ನೋಸ್ ಮಾಡಿದ್ಮೇಲೆ ಅದು ಪಾಸಿಟಿವ್ ಬಂದ ತಕ್ಷಣ ಅದಕ್ಕೆ ಫರ್ದರ್ ಪ್ರೊಸೆಸಿಂಗ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಸ್ಮೋಕರ್ಸಲ್ಲಿ ಸ್ವಲ್ಪ ಪ್ರೋಗ್ನೋಸಿಸ್ ಚೆನ್ನಾಗಿರೋದಿಲ್ಲ, ಯಾಕಂದರೆ ಅವ್ರದ್ದು ಮಾರ್ಕರ್ಸ್ ಎಲ್ಲ ಪಾಸಿಟಿವಿಟಿ ಬರೋದು ಚಾನ್ಸಸ್ ಕಡಿಮೆ. ಈಗ ಫೀಮೇಲ್ಸ್ ಆಗಲಿ, ನಾನ್ ಸ್ಮೋಕರ್ಸ್ ಆಗಲಿ, ಅವರಲ್ಲಿ ಅದು ಮಾರ್ಕರ್ಸ್ ಪಾಸಿಟಿವಿಟಿ ಬರೋದು ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅಂಥದ್ರಲ್ಲಿ ಅದಕ್ಕೆ ಟ್ಯಾಬ್ಲೆಟ್ಸ್ ಕೂಡ ಇದೆ. ಸೊ ಟ್ಯಾಬ್ಲೆಟ್ಸ್ ಕೂಡ ಇದೆ ಅದಕ್ಕೆ ಟಾರ್ಗೆಟೆಡ್.
ಇದು ಯಾವ ಸ್ಟೇಜಲ್ಲಿ ಅಂತ?
ಅದು ಯಾವ stage four stage stage four ಇದ್ದರೂ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಆ ಮಾರ್ಕರ್ಸ್, ಇನ್ ಕೇಸ್ ಆ ಮಾರ್ಕರ್ಸ್ ಪಾಸಿಟಿವ್ ಇದ್ದರೆ.
ಓಕೆ. ಹ್ಮ್
ಸೊ ಆ ಥರ ಇಲ್ಲ ಅಂದರೆ ಮ ನಾರ್ಮಲಾಗಿ ಕೀಮೋ ಕೊಡ್ತಾರೆ, ರೇಡಿಯೇಷನ್ ಇರುತ್ತೆ.
ಹ್ಮ್
ಸೊ ಸರ್ಜರಿ ಸ್ಟೇಜ್ ಅರ್ಲಿ ಸ್ಟೇಜಸಲ್ಲಿ ಸ್ಟೇಜ್ ಒನ್, ಟೂ ಮತ್ತು ತ್ರೀ ಅಂತ ಹೇಳ್ತೀವಿ, ಅದರಲ್ಲಿ ಮಾತ್ರ ಸರ್ಜರಿಗೆ they are eligible to undergo. ಆಮೇಲಿಂದ ಸ್ಪ್ರೆಡ್ ಆದಮೇಲೆ ಇಲ್ಲ ರಕ್ತನಾಳಗಳು ಬೇರೆ ಎದೆ ಎದೆ ಬಿಟ್ಟು ಬೇರೆ ಕಡೆ ಎಲ್ಲ ಬ್ರೈನು, ಹೊಟ್ಟೆಯಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ, ಅಂತಲ್ಲಿ ಸರ್ಜರಿ ಆಪ್ಷನ್ ಇರೋದಿಲ್ಲ.
ಹ್ಮ್.
ಅದಕ್ಕೆ ಸ್ಕ್ರೀನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಅಟ್ಲೀಸ್ಟ್ ಈಗ ಎಲ್ಲರಿಗೂ ಮಾಡ್ಲಿಕ್ಕಾಗಲಿಲ್ಲ ಅಂದರೂ ಹೈ ರಿಸ್ಕ್, ಹೇಗೆ ಹೇಳಿದೆ, ಆಕ್ಯುಪೇಷನ್ ರಿಲೇಟೆಡ್ ಆಗಲಿ, ಫ್ಯಾಮಿಲಿಯಲ್ಲಿ ಕ್ಯಾನ್ಸರ್ಸ್ ತುಂಬ ಹಿಸ್ಟ್ರಿ ಇರೋರಾಗಲಿ, ಸ್ಮೋಕರ್ಸ್ ಆಗಲಿ, ಇಪ್ಪತ್ತು ವರ್ಷಕ್ಕಿಂತ ಮುಂಚೆ ಮಾಡಿದ್ರೆ ಅಂಥವ್ರು ಏನಿದೆ ರೆಗ್ಯುಲರ್ ಆಗಿ ಸಿ ಟಿ ಮುಖಾಂತರ ಸ್ಕ್ರೀನಿಂಗ್ ಮಾಡಿಕೊಂಡು ಅರ್ಲಿಯಾಗಿ ಸ್ಪಾಟ್ ಏನೋ ಒಂದು ಪಿಕ್ ಆದರೆ ಅದಕ್ಕೆ ಇವ್ಯಾಲ್ಯೂಯೇಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ರೆ ಗುಣ ಆಗೋ ಚಾನ್ಸಸ್ ತುಂಬ ಜಾಸ್ತಿ.